Low brother, ನಾವಿಷ್ಟು ಜನ ಒಂದೇ ಗಾಡಿಲಿ ಹೋಗಕ್ಕಾಗತ್ತಾ?
ಹಾ, ಓ, ನಿಂಗೆ ವಿಷಯ ಗೊತ್ತಿಲ್ಲ ಅಲ್ವಾ?
ಏನು?
ನಿನ್ ಕಾರ್ನ ನೆನ್ನೆನೆ ರೆಡಿ ಮಾಡಿಸಿ ಇಲ್ಲಿ ತರ್ಸಿದೀನಪ್ಪ. ತಗೋ ಕೀನಾ.
ಓ,
ನೀನು ಊರ್ಮಿಳಾ ಇದ್ರಲ್ಲಿ ಬನ್ನಿ.
ಏನ, ನಾನು ಕಿರಿಕು ಒಂದೇ ಕಾರಲ್ಲ? ಅಲ್ಲ.
ರಾಣ, ಹೇಗೂ ಊರ್ಮಿಳನು ಸಾಮ್ರಾಟ್ ಒಟ್ಟಾಗಿ ಬರ್ತಾರಲ್ವಾ, ನಾವು ಹೊರಡೋಣ ನಡಿ.
ಸರಿ ಮಾಡೋಣ.
ಹಾ ಸಾಮ್ರಾಟ್, ಹುಷಾರಾಗಿ ಬಾರಪ್ಪ.
ಮಾ ಸರಿಮ್ಮ. ಇವಳನ್ನ ನನ್ನ ತಲೆ ಕಟ್ಟದ್ಮೇಲೆ ಹುಷಾರಾಗಿ ಬರೋದೆಲ್ಲ ಬಂತಮ್ಮ. ಬರೀ ಕಿತ್ತಾಡ್ಕೊಂಡು ಪೇಶಾಡ್ಕೊಂಡೇ ಬರ್ಬೇಕಾಗತ್ತಷ್ಟೆ. ಏಯ್ ಮಿಡಲ್ ಕ್ಲಾಸು, ಬಾ ಹೋಗೋಣ.
ರೀ, ದೇವಸ್ಥಾನದಲ್ಲಿದ್ದೀವಿ ನೆನಪಿರ್ಲಿ, ಇಲ್ಲ ಬೈತೀರಲ್ಲ. ಪ್ರೀತಿಯಿಂದ ಬಾರಮ್ಮ ಊರ್ಮಿ ಅಂತ ಕರಿಬಾರ್ದಾ?
ನಾನು ನಿನ್ನ ಪ್ರೀತಿಯಿಂದ ಕರಿಬೇಕಾ?
ನನ್ನನ್ ಪ್ರೀತಿಯಿಂದ ಕರೀದೆ ಇನ್ ಯಾರನ್ನೇ ಕರಿತೀರಾ ನೀವು? ಏ, ಸುಮ್ನೆ ಬನ್ನಿ.
ಅಮ್ಮ ಊರ್ಮಿಳಾ,
ಅಜ್ಜಿ, ತಾತ, ನೀವೇನಿಲ್ಲಿ?
ಏನಮ್ಮ ಊರ್ಮಿಳಾ ಹೀಗ್ ಕೇಳ್ತಾ ಇದೀಯಾ? ಮುಕ್ತಿನಾಗ ನಮ್ಮನೆ ಕುಲದೇವ್ರಮ್ಮ. ನಾವ್ ವಾರಕ್ಕೊಂದ್ಸಲಿನಾದ್ರೂ ಆ ಭಗವಂತ ನೋಡೋದಕ್ಕೆ ಇಲ್ಲಿಗೆ ಬರ್ತಾನೆ ಇರ್ತೀವಿ.
ಹೌದಾ? ನಾವು ಹರಕೆ ತೀರ್ಸೋಣ ಅಂತ ಬಂದಿದ್ವಿ. ಪೂಜೆ ಎಲ್ಲ ಮುಗಿಸಿ ರಾತ್ರಿ ಇಲ್ಲೇ ಇದ್ದು ಈಗ ಊರ್ಗ್ ಹೊರಟಿದೀವಿ.
ನಾವು ಬಿಟ್ರೆ ತಾನೆ ನೀವು ಊರಿಗೆ ಹೋಗೋದು, ನಾವು ಬಿಡೋದೇ ಇಲ್ವಲ್ಲ. ಅಲ್ಲಮ್ಮ, ಪಕ್ಕದಲ್ಲೇ ನಮ್ಮೂರು, ಇಷ್ಟತ್ರ ಬಂದು ನಮ್ಮ ಮನೆಗೆ ಬರ್ದೆ ನಮ್ಮ ಊರಿಗೆ ಬರ್ದೆ ಹೋಗ್ತೀರಾ? ಅದು ಅಲ್ಲದೆ ನಾಡಿದ್ದೇ ಸಂಕ್ರಾಂತಿ ಹಬ್ಬ, ನೀವೆಲ್ಲರೂ ನಮ್ಮ ಮನೆಗೆ ಬಂದು ಹಬ್ಬ ಮುಗಿಸ್ಕೊಂಡು ಹೋಗ್ಬೇಕು.
ತಾತ, ಅದು
ನಾವ್ ಯಾವ ಊರಿಗೂ ಬರ್ತಾ ಇಲ್ಲ, ಯಾವ ಹಬ್ಬಕ್ಕೂ ಬರ್ತಾ ಇಲ್ಲ. ದೇವಸ್ಥಾನಕ್ ಬಂದ್ಮೇಲೆ ನೇರವಾಗಿ ಮನೆಗೆ ಹೋಗೋದು ಸಂಪ್ರದಾಯ, ನಿಮ್ಗೆ ಚೆನ್ನಾಗ್ ಗೊತ್ತಿರ್ಬೇಕಲ್ಲ. ನಾವೀಗ ನಮ್ಮ ಮನೆಗೆ ಹೊರಡ್ತಾ ಇದೀವಿ ಅಷ್ಟೇ.
ಅಲ್ವೇ ರಾಜಿ, ನಮ್ಮನೇನು ನಿಮ್ಮನೇನೆ ಅಲ್ವೇನೆ?
ಅದು ಅಲ್ಲದೆ ನಾವು ನಿಮ್ಮ ಮನೆಗೆ ಬಂದಾಗ ಹಬ್ಬಕ್ಕೆ ನೀವೆಲ್ಲರೂ ನಮ್ಮ ಮನೆಗೆ ಬರ್ಬೇಕು ಅಂತ ಹೇಳಿ ಬಂದಿದ್ವಿ. ಊರ್ಮಿಳಾನು ಬರ್ತೀವಿ ಅಂತ ಹೇಳಿ ಒಪ್ಪಿಗೆ ಕೊಟ್ಟಿದ್ಲಲ್ಲ.
ಒಪ್ಕೆ ಕೊಡಕ್ಕೆ ಮನೆ ಯಜಮಾನಿ ಊರ್ಮಿಳ ಅಲ್ವಲ್ಲ? ನೋಡಿ, ಸುಮ್ನೆ ಬಲವಂತ ಮಾಡ್ಬೇಡಿ. ನಾವ್ ರಾತ್ರಿನೇ ಹೊರಡೋರು, ಆದ್ರೆ ಮಕ್ಳೆಲ್ಲ ಬಲವಂತ ಮಾಡಿದ್ರಲ್ಲ ಅಂತ ಇಲ್ಲೇ ಉಳ್ಕೊಂಡ್ವಿ ಅಷ್ಟೇ. ಈಗ ನಾವು ಹೊರಟಿದೀವಿ, ನಮ್ಮನ್ನ ಹೋಗಕ್ ಬಿಡಿ.
ಏನಮ್ಮ ರಾಜಿ, ಹುಟ್ಟಿದೂರು ತವ್ರ ಮನೆನ ಯಾವ ಹೆಣ್ಮಕ್ಳಾದ್ರೂ ಮರೀತಾರಾ? ನೀನ್ ಮರ್ತ್ರೆ ಆ ಭಗವಂತ ಮೆಚ್ತಾನ ಹೇಳು? ನೋಡು, ನೀನ್ ನಮ್ಮೂರ್ಗ್ ಬರೋದ್ರಿಂದ ನಿನ್ಗೇನೋ ತೊಂದರೆ ಆಗ್ಬೋದು ಅಂತ ನಿನ್ಗೆ ಅನ್ನಿಸ್ಬಹುದು. ಆದ್ರೆ ನಾನ್ ಮಾತ್ ಕೊಡ್ತೀನಿ, ನಿನ್ಗೇನು ತೊಂದರೆ ಆಗದೆ ಇರೋ ಹಾಗೆ ಜೋಪಾನ ಮಾಡೋದು ನನ್ ಜವಾಬ್ದಾರಿ. ಹಬ್ಬ ಮುಗಿಸ್ಕೊಂಡು ಅದ್ರ ಮಾರನೇ ದಿನಾನೇ ಹೊರಟ್ ಬಿಡಿವ್ರಂತೆ.
ಅಮ್ಮ, ಅವ್ರು ಅಷ್ಟೊಂದು ಕೇಳ್ಕೊತಾ ಇದ್ದಾರೆ, ನಾವು ಕೂಡ ಮನೆ ಬಿಟ್ಟು ಎಲ್ಲಿ ಹೋಗ್ತೀವಿ ಹೇಳಿ? ಈ ಸಲ ಹಬ್ಬನ ಶಿವಪುರದಲ್ಲೇ ಮಾಡೋಣವಾ?
ಊರ್ಮಿಳ, ನಿನ್ಗೇನು ಗೊತ್ತಾಗಲ್ಲ, ಸುಮ್ನೆ ಇರು.
ನನಗೆಲ್ಲ ಗೊತ್ತಮ್ಮ. ಅಂದ್ರೆ ನಿಮ್ಗೂ ಇವ್ರಿಗೂ ಏನೋ ಮುನ್ಸಿದೆ ಅಂತ ಹೇಳೋದಕ್ ಬಂದೆ. ನೋಡಿ, ಹಬ್ಬಗಳು ಮನೆಗಳನ್ನ ಮನ್ಸ್ಗಳನ್ನ ಬೆಸಿತವಂತೆ. ಹಬ್ಬಕ್ ನಾವು ಅವ್ರ ಮನೆಗ್ ಹೋಗೋದ್ರಿಂದ ಎಲ್ಲ ಒಳ್ಳೇದಾಗ್ಬೋದೇನೋ. ಬನ್ನಿಯಮ್ಮ, ಹೋಗೋಣ. ಅಪ್ಪ, ನೀವಾದ್ರೂ ಅಮ್ಮನ ಒಪ್ಸಿ.
ರಾಜೇಶ್ವರಿ, ಮಕ್ಕಳೆಲ್ಲ ಆಸೆ ಪಡ್ತಾ ಇದ್ದಾರೆ, ಹೋಗೋಣ ಬಿಡು.
ಆಸೆ ಪಡ್ತಾ ಇರೋದು ಮಕ್ಕಳಲ್ಲ, ಊರ್ಮಿಳ ಮಾತ್ರ.
ಇಲ್ಲ ಅತ್ತೆ, ನಾನು ಆಸೆ ಪಟ್ಟಿದ್ದೆ.
ಅಮ್ಮ, ನಂಗೂ ಶಿವಪುರ ಹೋಗ ಆಸೆ ಅಮ್ಮ.
ನಿನ್ನಿಷ್ಟನೇ ನನ್ನಿಷ್ಟ ಅಮ್ಮ.
ನೀವೆಲ್ರೂ ಇಷ್ಟೊಂದು ಹೇಳ್ತಿದ್ದೀರಾ ಅಂದ್ರೆ ನಾನು ಬರಲ್ಲ ಅಂದ್ರೆ ದೇವ್ರ ಮೆಚ್ಚಲ್ಲ, ಅದಕ್ಕೋಸ್ಕರ ಒಪ್ಕೊಳ್ತಾ ಇದ್ದೀನಿ.
ಹಾಗಂತ ನೀವು ನಮ್ಮನ್ನ ಬೇಕಾ ಬಿಟ್ಟಿ ನಡ್ಸ್ಕೊಳ್ಳೋ ಹಾಗಿಲ್ಲ.
ನೀವೇನು ಯೋಚನೆ ಮಾಡಬೇಡಿ, ನಿಮ್ಗೆ ಯಾವ ಸಮಸ್ಯೆ ಬರ್ದರಿಗೆ ನಾವು ನೋಡ್ಕೋತೀವಿ.
ಸರಿ, ಹಾಗಾದ್ರೆ ಸಮ್ರಾಟ್, ನೀನು Urmila ಜೊತೆಗೆ ಬನ್ನಿ, ನಾವೆಲ್ಲರೂ ಹೋಗಿರ್ತೀವಿ.
ಅಲ್ಲ, ಒಂದೇ ಕಾರಲ್ಲಿ ಇಷ್ಟೊಂದು ಜನ ಹೋಗೋದಕ್ಕಿಂತ ಎರಡು ಕಾರ್ ಇದೆ ಅಲ್ವಾ, ಅದ್ರಲ್ಲಿ ನಾಲ್ಕು ಜನ, ಇದ್ರಲ್ಲಿ ನಾಲ್ಕು ಜನ ಹೋಗ್ಬೋದಲ್ವಾ?
ಬುದ್ಧಿ ಇದೆಯೇನ್ರಿ ನಿಮ್ಗೆ? ತಲೆಗಿಲೆ ಕೆಟ್ಟಿದ್ಯಾ ಹೇಗೆ? ಮೊದಲು ನಾವಲ್ಲಿ ಹೋಗಿ ಎಲ್ಲ ವ್ಯವಸ್ಥೆ ಮಾಡ್ಬೇಕು, ಆಮೇಲೆ ಇವ್ರು ಬರ್ಲಿ. ಇಲ್ಲ ಅಂದ್ರೆ ನಮ್ ಬಂಡವಾಳ ಎಲ್ಲ ಬಯಲಾಗತ್ತೆ.
ಸರಿ, ಹಾಗೆ ಮಾಡು. ಸಾಮ್ರಾಟ್, Urmila, ನಾವು ಮುಂದೆ ಹೋಗಿರ್ತೀವಿ, ನೀವು ನಿಧಾನವಾಗಿ ಬನ್ನಿ.
ಸರಿ.
ಲೇ ಮಿಡಲ್ ಕ್ಲಾಸು,
ಏನ್ರಿ?
ನಿನ್ ಹತ್ರ ನಾನು ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು.
ಹ್ಮ್, ಅದನ್ನ ಕಾರಲ್ಲಿ ಹೋಗ್ತಾ ಹೋಗ್ತಾ ಮಾತಾಡ್ಬೋದಲ್ಲ, ಒಂಥರ ಚೆನ್ನಾಗಿರತ್ತೆ. ಮೊದ್ಲೇ ನೀವು ನನ್ನ ಹತ್ರ ಮಾತ್ ಕಮ್ಮಿ, ಎಲ್ಲ ಮಾತ್ನ ಇಲ್ಲೇ ಯಾಕೆ ಆಡ್ ಮುಗಿಸ್ಬೇಕು ಅಂತ.
ನಿಂತ್ಕೊಳ್ಳೆ, ಕಾರ್ ಹತ್ತಕ್ಕೂ ಮುಂಚೆ ನಮ್ಮ ಮಧ್ಯೆ ಆ ಮಾತು ಇಲ್ಲೇ ಮುಗ್ದೋಗ್ಬೇಕು.
ಹ್ಮ್ ಸರಿ, ಅದೇನ್ ಹೇಳಿ.
ನಿಜ ಹೇಳ್ಬೇಕು ಅಂದ್ರೆ ನನಗೆ ಆ ಊರಿಗೆ ಬರಕ್ ಇಷ್ಟ ಇಲ್ಲ. ಆ, ನಾವು ವಾಪಸ್ಸು ನಮ್ಮ ರಾಜದುರ್ಗಕ್ಕೆ ಹೋಗೋಣ.
ರೀ, ಏನ್ರಿ ಮಾತಾಡ್ತಿದ್ದೀರಾ ನೀವು? ಅಲ್ಲ, ಎಲ್ಲರ ಎದುರುಗಡೆ ಬರ್ತೀನಿ ಅಂತ ಒಪ್ಕೊಂಡು ಈಗ ವರ್ಷನೇ ಬದಲಾಯಿಸಿದ್ರೆ ಹೇಗೆ ಹೇಳಿ? ರೀ ಪ್ಲೀಸ್ ರೀ, ನಾವು ಶಿವಪುರಕ್ಕೆ ಹೋಗೋಣ.
ಅಯ್ಯೋ ನುಲಿ ಬೇಡ ನೀನು. ನಿನ್ನೇನಾರ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಡೌಟೇ ಬೇಡ, ಎಲ್ಲ ಗೊಬ್ಬೆ ಬಸ್ಬಿಡ್ತೀಯ ನೀನು.
ನಾನೇನ್ರಿ ಗಬ್ಬೆಬ್ಬಿಸ್ತೀನಿ? ಡೀಸೆಂಟ್ ಟೀಚರ್ ನಾನು, ಡಿಸಿಪ್ಲಿನ್ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತೀನಿ ವಿನಃ ಗಲೀಜ್ ಕೆಲ್ಸ ಎಲ್ಲ ಮಾಡಲ್ಲ.
ನನಗ್ ನಿನ್ ಮೇಲೆ ನಂಬಿಕೆನೇ ಇಲ್ಲ.
ರೀ ರೌಡಿ ಯಜಮಾನ್ರೆ, ಗಂಡ ಹೆಂಡ್ತಿನ ನಂಬಬೇಕು. ನಾನು ನಂಬಿ, ನಾನು ಯಾವತ್ತೂ ನಿಮ್ ಮರ್ಯಾದೆ ಹೋಗೋ ಕೆಲ್ಸ ಮಾಡಲ್ಲ.
ಹಾ, ನಿಮ್ ಮೂರ್ ಕಂಡೀಷನ್ ಏನು ಅಂತ ಹೇಳುವಂತವರಾಗಿ.
ಹೇಳ್ತೀನಿ. ಕಂಡೀಷನ್ ನಂಬರ್ ಒನ್, ನಾವು ಆ ಊರಲ್ಲಿ ಅಜ್ಜಿ ತಾತನ ಮನೇಲಿ ಇರೋವರೆಗೂ ನನ್ನ ರೂಮ್ ಒಳಗೆ ನೀನು ಬರೋದಾಗಿರ್ಲಿ, ನನ್ನ ಜೊತೆ ಮನ್ಗೋದಾಗಿರ್ಲಿ ಮಾಡೋ ಹಾಗಿಲ್ಲ.
ಸೀತೆ ಇಲ್ದೆ ರಾಮನ, ಪಾರ್ವತಿ ಇಲ್ದೆ ಪರಮೇಶ್ವರನ, ಈ ಊರ್ಮಿಳ ಇಲ್ದೆ ಸಾಮ್ರಾಟ?
ಅಯ್ಯೋ, ಈ ಕೋತ್ ಬುದ್ಧಿಗಳೇ ಬೇಡ ಅನ್ನೋದು. ನೋಡು, ನೀನು ನನ್ನ ರೂಮಲ್ಲಿ ಮನ್ಗೋ ಹಾಗಿಲ್ಲ, ನಿನಗೆ ಓಕೆನಾ?
ಓಕೆ, ಆದ್ರೆ ನೀವಾಗೆ ಬಂದು ನನ್ ರೂಮಲ್ಲಿ ಮಲ್ಕೋ ಅಂತಂದ್ರೆ, ಅಂದ್ರೆ ಆ ತರ ಸನ್ನಿವೇಶ ಕ್ರಿಯೇಟ್ ಆದ್ರೆ?
ಲೇ ಕಿರಿಕೋ, ನಾನು ನಿನ್ನ ರೂಮಲ್ಲಿ ಮನ್ಕೋ ಬಾ ಅಂತ ಕರೆಯೋದು ಇಲ್ಲ, ಅಂತ ಸಿಚುವೇಶನ್ ಕ್ರಿಯೇಟು ಆಗಲ್ಲ.
ಓಹ್, ಅಷ್ಟೊಂದು ಕಾನ್ಫಿಡೆನ್ಸಾ ನಿಮ್ಗೆ?
ಪಕ್ಕ.
ಹ್ಮ್ ಸರಿ, ಹಾಗಾದ್ರೆ ನಿಮ್ಮ ಎರಡನೇ ಕಂಡೀಷನ್ನ ಮುಂದುವರಿಸಿ.
ನೀನು ಟಿಪಿಕಲ್ ಹೆಂಡತಿ ಥರ ಎಲ್ಲ ಆಡೋ ಹಾಗಿಲ್ಲ. ಅಂದ್ರೆ ನಾನು ಹೋದ ಕಡೆ ಎಲ್ಲ ಬರ್ತೀನಿ ಅನ್ನೋದು, ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡೋಣ ಅನ್ನೋದು, ಒಟ್ಟಿಗೆ ಪೂಜೆ ಮಾಡೋಣ ಅನ್ನೋದು, ಇಂಥದ್ನೆಲ್ಲ ಬಿಲ್ಕುಲ್ ಮಾಡೋ ಹಾಗಿಲ್ಲ.
ಸರಿ, ನೆಕ್ಸ್ಟ್.
ಮೊದಲೇ ಅಮ್ಮನಿಗೆ ಆ ಊರು, ಆ ಊರಿನ ಜನ ಕಂಡ್ರೆ ಆಗಲ್ಲ. ನೀನು ಆ ಊರಿಗೆ ಹೋದ್ಮೇಲೆ ಅವತ್ತು ಆ ದೇವಸ್ಥಾನದಲ್ಲಿ ಮಾಡ್ದಲ್ಲ ಕೆಲ್ಸಗಳು, ಆ ಥರ ಎಲ್ಲ ನೀನು ಮಾಡೋ ಹಾಗಿಲ್ಲ.
ಅಂದ್ರೆ ನನ್ಗೆ ಅರ್ಥ ಆಗ್ಲಿಲ್ಲ.
ಏಯ್ ಚೈಲ್ಡು, ಅಮ್ಮನ ಇಷ್ಟದ ವಿರುದ್ಧವಾಗಿ ನೀನು ಯಾರನ್ನೂ ಮೀಟ್ ಮಾಡೋದಾಗ್ಲಿ ಮಾತಾಡೋದಾಗ್ಲಿ ಮಾಡಬಾರ್ದು.
ಇಷ್ಟೇನಾ ನಿಮ್ ಕಂಡೀಷನ್ಸು, ಅಥವಾ ಇನ್ನ ಏನಾದ್ರೂ?
ಸದ್ಯಕ್ಕೆ ಇಷ್ಟೇ.
ಸರಿ, ನಿಮ್ ಕಂಡೀಷನ್ಸ್ ಎಲ್ಲ ನನಗೆ ಓಕೆ. ಈಗ್ಲಾದ್ರೂ ಹೊರಡ್ಬೋದಾ?
ಹೊರಡೋಣ. ಲೇ ಕಿರಿಕೋ, ಇಲ್ಲಿ ಎಲ್ಲ ಕಂಡೀಷನ್ಗೂ ಒಪ್ಕೊಂಡು ಊರಿಗೆ ಹೋದ್ಮೇಲೆ ವರ್ಷ ಬದಲಾಯಿಸ್ದ್ಯೋ ಸರಿ ಇರಲ್ಲ, ನೆನಪಿರ್ಲಿ.
ಅಯ್ಯೋ ನನ್ನ ಯಜಮಾನ್ರೇ, ನೀವ್ ಹೇಳ್ದಾಗೆ ಆಗ್ಲಿ, ನಡೀರಿ ಈಗ.
ಅರೆ, ಇವರು ರಾಜು ಸೂರ್ಯ ಅಲ್ವಾ? ಇಷ್ಟು ವರ್ಷ ಎಲ್ಲಿದ್ರು?
ಅರೆ ಯಾಕಿಲ್ಲೇ ನಿಂತ್ಬಿಟ್ರಿ? ಬನ್ನಿ ಬನ್ನಿ.
ಹೆಂಡತಿ ಬೇಗ ಬಾರೆ, ಒಳಗಡೆ ಹೋಗಿ ಒಂದು ರೂಮ್ ಹಿಡ್ಕೊಂಬಿಡೋಣ, ಇಲ್ಲಾಂದ್ರೆ ಯಾರಾದ್ರೂ ಖರ್ಚು ಪಾಕಿದ್ರೆ ಕಷ್ಟ.
ಸದಾಶಿವನ್ಗೆ ಅದೇ ಧ್ಯಾನ ಅನ್ನಂಗೆ ನಿಮ್ಗೆ ಮೂರೊತ್ತು ಇದ್ರದೇ ಚಿಂತೆ ಅಲ್ಲ.
ಆ ವಿಷಯದಲ್ಲಿ ನಾನು ಈ ಪಾಯ್ಸನೇ ನೀನ್ ಕಣೆ.
ಅದು ಪಾಯ್ಸನ್ ಅಲ್ಲ, ಇನ್ಫಾರ್ಮೇಶನ್.
ಅಯ್ಯೋ ಯಾವ್ದೋ ಒಂದು ಬಾರೆ.
ನಮಸ್ಕಾರ ಸಾಹುಕಾರರಿಗೆ. ತಮ್ಮನ್ನ ದೇವಸ್ಥಾನದಲ್ಲಿ ದರ್ಶನ ಮಾಡಿದ್ ಬಿಟ್ರೆ ಇವತ್ ನಮ್ಮೂರ್ನಲ್ಲೇ ಕಾಣಿಸ್ಕೊಂತ ಇದ್ದೀರಾ. ನಿಮ್ಮನ್ನ ನೋಡಿ ಬಹಳ ಖುಷಿ ಆಯ್ತು.
ಎಲ್ಲ
ನಾವಿಲ್ಲಿಗೆ ಬಂದು ದೊಡ್ಡ ತಪ್ಪು ಮಾಡಿದ್ವಿ.
ಹಾಗೆಲ್ಲ ಯಾಕೆ ಅನ್ಕೋತೀಯ? ಎಲ್ಲ ಒಳ್ಳೇದಾಗುತ್ತೆ ಬಾ.
ಇದು ನನ್ನೂರು, ನನ್ನ ಜಾಗ. ನಿಮಗ್ ಒಳ್ಳೇದಾಗೋದಕ್ಕೆ ನಾನು ಬಿಡೋದಿಲ್ಲ. ನೀವಾಗಿ ನೀವು ನಮ್ಮೂರಿಗೆ ಬಂದಿದ್ದೀರಾ. ನೀವು ಈ ಊರ್ ಬಿಡೋದಕ್ ಮುಂಚೆ ನಿಮ್ಮಿಬ್ರು ಮಾನ ಮರ್ಯಾದೆನ ಹರಾಜಾಕೆ ನಾನು ಕಳಿಸ್ಕೊಡೋದು.
ಈ ರೌಡಿ ಯಜಮಾನ್ರೆ, ನಿಮ್ ಮೂರ್ ಕಂಡೀಷನ್ ಅಲ್ಲಿ ನಾನ್ ಕಾರ್ ಒಳಗೆ ಕೂತ್ಮೇಲೆ ರೊಮ್ಯಾಂಟಿಕ್ ಸಾಂಗ್ ಹಾಕ್ಬಾರ್ದು, ಕೇಳ್ಬಾರ್ದು ಅಂತ ಏನು ಇಲ್ವಲ್ಲ? ಮತ್ ಯಾಕ್ರಿ ನನ್ನ ಹಾಡ್ ಕೇಳಕ್ ಬಿಡ್ತಾ ಇಲ್ಲ?
ಹಾಡು ಕೇಳ್ಬೇಡ ಅಂತ ಯಾರೋ ಹೇಳಿದ್ದು, ಹಾರಾಡುವಾಗ ಕೇಳು. ಅದನ್ ಬಿಟ್ಟು ನೀನ್ ಯಾಕೆ ಈ ರೊಮ್ಯಾಂಟಿಕ್ ಹಾಡೇ ಕೇಳ್ಬೇಕು?
ಅಲ್ಲ, ನಾನ್ ರೊಮ್ಯಾಂಟಿಕ್ ಹಾಡ್ನೆ ಕೇಳಿದ್ರೆ ನಿಮ್ಗೇನ್ ತೊಂದ್ರೆ ಅಂತ?
ಉರಿತದೆ.
ಯಾಕ್ ನಗ್ತಾ ಇದೀಯ ಲೂಸು?
ಅಲ್ಲ ಇನ್ನೇನ್ರಿ, ರೊಮ್ಯಾಂಟಿಕ್ ಸಾಂಗ್ ಕೇಳಿದ್ರೆ ಉರಿತದೆ ಅಂತ ಇದೀರಲ್ಲ.
ಏ ಹೌದೇ, ನನಗಂತ ಹಾಡುಗಳು ಇಷ್ಟ ಆಗಲ್ಲ, ಅದಕ್ಕೆ ಉರಿಯುತ್ತೆ ಎಂದೆ. ಏನಿವಾಗ ನೋಡು, ನಾನ್ ಸುಮ್ನೆ ಇದ್ರು, ನಾನ್ ಹೇಗೆ ಇದ್ರು ನೀನ್ ಹೀಗೆಲ್ಲ ಮಾಡ್ತೀಯ, ಕಿರಿಕ್ ಮಾಡ್ತೀಯ ಅದಕ್ಕೇನೆ ನಾನು ಊರಿಗೆ ಬರಲ್ಲ ಅಂತ ಹೇಳಿದ್ದು.
ಅಲ್ಲ ರೀ, ಈಗ ನಾನ್ ಏನ್ ಮಾಡ್ದೆ ಅಂತ ನೀವ್ ಹೀಗ್ ಆಡ್ತಾ ಇದ್ದೀರಾ? ಗಂಡ ಹೆಂಡತಿ ಒಬ್ಳೆ ಜೊತೆಲಿದ್ರು ನೀವು ರೊಮ್ಯಾಂಟಿಕ್ ಆಗಿರಲ್ಲ, ಅಟ್ಲೀಸ್ಟ್ ರೊಮ್ಯಾಂಟಿಕ್ ಹಾಡನ್ನು ಕೇಳ್ಬಾರ್ದು ಅಂತಂದ್ರೆ ಹೇಗೆ?
ನೋಡು, ನೀನ್ ಸುಮ್ನೆ ಕಿರಿಕಿರಿ ಮಾಡಿದ್ಯೋ ಗಾಡಿ ಒಂಚೂರು ಮುಂದಕ್ಕೆ ಹೋಗಲ್ಲ, ಇಲ್ಲೇ ಯೂ ಟರ್ನ್ ಮಾಡ್ಕೊಂಡು ಗಾಡಿ ರಾಜ್ಯದುರ್ಗಕ್ಕೆ.
ಬೇಡ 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 ರೀ, ಏನೋ ಪಾಪದವಳು ನಿಮ್ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ದೆ, ಹೊಟ್ಟೆಗ್ ಹಾಕೊಂಡು ಕ್ಷಮಿಸ್ಬಿಡ್ರಿ. ನಾನ್ ಇನ್ಮೇಲಿಂದ ಹಾಡೇ ಕೇಳಲ್ಲ. ಆ?
ನೀನ್ ಹಾಡೇ ಕೇಳ್ಬೇಡ ಅನ್ನೋಷ್ಟು ಸ್ವಾರ್ಥಿ ನಾನೇನಲ್ಲ. ಈ ಈ ತರ ರೊಮ್ಯಾಂಟಿಕ್ ಹಾಡುಗಳನ್ನ ಕೇಳ್ಬೇಡ ಅಂದೆ ಅಷ್ಟೆ.
ಅಪ್ಪ ಪುಣ್ಯಾತ್ಮ, ನಾನ್ ಯಾವ ಹಾಡನ್ನು ಕೇಳಲ್ಲ. ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಮನ್ಸೊಳಗಡೆ ಯಾವ ಹಾಡ್ ಬರುತ್ತೋ ಅದೇ ಹಾಡ್ನ ಹಾಡ್ಕೋತೀನಿ. ಹಾಗಾದ್ರೂ ಬೇಜಾರ್ ಕಳಿಯುತ್ತೆ.
ನಿನ್ ಹಣೆ ಬರ, ನೀನ್ ಇಷ್ಟ ಬಂದಂಗ್ ಮಾಡ್ಕೊ.
ನಿಮ್ಗೆ ಕಾಲಿಗ್ ಬೇಕಾದ್ರೂ ಬಿದ್ಬಿಡ್ತೀನಿ. ಮೊದ್ಲೇ ಹೇಳ್ಬಿಡಿ ನಾನ್ ಮನ್ಸು ಒಳಗಡೆ ಯಾವ ಹಾಡ್ ಹಾಡ್ಕೋಬೇಕು, ಯಾವ ಹಾಡ್ ಹಾಡ್ಬಾರ್ದು ಅಂತ.
ನೀನ್ ತಿಳ್ಕೊಂಡಿರೋಷ್ಟು ಸ್ವಾರ್ಥಿ ಏನಲ್ಲ. ನಿಂಗೆ ಯಾವ ಹಾಡು ಬೇಕೋ ಹಾಡ್ಕೊ, ಅದು ಬರೀ ಮನ್ಸಲ್ಲಿ ಹಾಡ್ಕೋಬೇಕು. ತುಟಿಯಿಂದ ಆಚೆ ಮಿಸ್ ಆಗಿ ಬಂತು
ನನ್ ಜೀವನ ಎಲ್ಲ ಕನ್ಸ್ ಮನ್ಸಲ್ಲೇ ಕಳೆದೋಗ್ತಾ ಇದೆ. ಅದ್ರಲ್ಲಿ ಇದು ಒಂದು.
ಏನಂದೆ?
ಆ, ಏನಿಲ್ಲ, ಏನೇನೂ ಇಲ್ಲ. ನೀವ್ ಆರಾಮಾಗಿ ಕೂಲಾಗಿ ಮುಂದೆ ನೋಡ್ಕೊಂಡ್ ಗಾಡಿ ಓಡಿಸಿ. ಇದು ಯಾರು ಬರೆದ ಕಥೆಯೋ?
ಏಯ್ ಸೌಂಡು ಸೌಂಡು.
ರೀ, ಏನಾಯ್ತು ನಿಮ್ಗೆ? ಮೈ ಮೇಲೆ ದೇವ ಮುಟ್ಟಾರಂಗ್ ಹೊಡ್ತಾ ಇದ್ದೀರಲ್ಲ, ಯಾಕೆ?
ಯೋ, ಕಷ್ಟಪಟ್ಟು ಅಗ್ದಿ ಐರನ್ ಮಾಡಿಸಿದ ಬಟ್ಟೆಗಳನ್ನೆಲ್ಲ ಕಿತ್ತಾಕ್ತಾರನಯ್ಯ. ಏನ್ ಮಾಡಕ್ ಹೊಟ್ಟಿದ್ಯಾ? ಅದೇನ್ ಹುಡುಕ್ತಿದ್ಯಾ?
ಇದನ್ನೇ ಇದನ್ನೇ ನಾನು ಹುಡುಕ್ತಾ ಇದ್ರದ್ದು. ಅಂತೂ ಒಳ್ಳೆ ಮುತ್ತು ಮುತ್ತು ಸಿಕ್ತಂಗೆ ಸಿಕ್ಬಿಡ್ತು. <laughs> ಆದ್ರೆ ಇದು ವಿಷದ ಮುತ್ತು
ಅದ್ಯಾರ ಫೋಟೋ ಅಂತ ತೋರ್ಸು ಸ್ವಾಮಿ.
ನೋಡಿಲಿ.
ಅರೆ, ಇದು ನಮ್ ರಾಜ ಸೂರಪ್ಪನ ಫೋಟೋ ಅಲ್ವಾ?
ಹಾ, ಅವ್ರದೇ ಅವ್ರದೇ ಫೋಟೋ.
ಅದ್ ಸರಿ, ಈ ಫೋಟೋ ನಿಮ್ಮ ಹತ್ರ ಯಾಕೆ ಮಡಿಕೊಂಡಿದ್ದೀರಾ?
ಒಂದು ಒಳ್ಳೆ ಟೈಮಿಗೆ ಕೆಲ್ಸಕ್ಕೆ ಬರುತ್ತೆ ಅಂತ ಮಾಡಿಕೊಂಡಿದ್ದೆ. ಇವತ್ ನೋಡು, ಆ ಸೂರಪ್ಪ ರಾಜಿ ಇಬ್ರು ನಮ್ಮೂರ್ಗೆ ಶಿವಪುರಕ್ಕೆ ಬಂದವ್ರೆ.
ಆಯ್ತು ಬಿಡು ಶಿವನೇ, ಅವರು ನಮ್ಮ ಮಾನನ ಗುಡಿಲ್ ತೆಗ್ದಿದ್ರು, ನೀನ್ ಈ ಊರ್ನಲ್ಲಿ ತೆಗಿಬೇಕಂತ ಕಾಯ್ಕೊಂಡಿದ್ಯಲ್ವಾ?
ನಿನ್ ಮಾತ್ ನಿಜ ಲಚ್ಚಿ. ಅವತ್ತು ಶ್ರೀಮಂತಿಕೆ ಸೊಕ್ಕಿನಿಂದ ಅವ್ರ ಮಕ್ಕಳ ಕೈಲಿ ನಮ್ಗೆ ಹೊಡೆಸಿದ್ಲಲ್ಲ, ಇವತ್ತು ನೋಡ್ತಾ ಇರುವ ಅವಳ ಜನ್ಮನ, ಅವಳ ಮಕ್ಕಳು, ಅವಳ ಸೊಸೆ, ಇಡೀ ಊರ್ ಜನದ ಮುಂದೆನೆ ಜಾಲಾಡ್ತೀನಿ. ಇದೊಂದು ಪೋಟದಿಂದ ಅವಳ ಬಾಳಿಗೆ ಕೊಳ್ಳಿ ಇಕ್ತೀನಿ, ಅವಳ ಚರಿತ್ರೆನ ನಾಶ ಮಾಡ್ತೀನಿ.
ಬಿಡ್ಬೇಡ ಬಿಡ್ಬೇಡ ಅವಳನ್ನ. ನಮ್ಮ ಮಾನ ತೆಗ್ದವಳೆ ಅವಳು, ಅವಳು ಗ್ರಾಚಾರ ಬಿಡಿಸ್ಬಿಡಿ.